Hindu Muslim ಭಾವೈಕ್ಯತೆಗೆ ಸಾಕ್ಷಿಯಾದ ಕುಡುಪಲಿ ಗ್ರಾಮ. ಹೌದು ಪ್ರಿಯ ವೀಕ್ಷಕರೇ, HAVERI ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನ ಕುಡುಪಲಿ ಗ್ರಾಮದ 1ನೇ ವಾರ್ಡಿನ ಕಣ್ಮಣಿ ಓಣಿಯಲ್ಲೇ ಭಾವೈಕ್ಯತೆಗೆ ಸಾಕ್ಷಿ ಎಂಬಂತೆ ಮುಸ್ಲಿಂ ಬಾಂಧವರು ಸರಿಸುಮಾರು 35 ವರ್ಷಗಳಿಂದ ಗೌರಿ ಗಣೇಶ ಹಬ್ಬವನ್ನ ಆಚರಿಸುತ್ತಾ ಬಂದಿರುತ್ತಾರೆ. ಸುಮಾರು 15 ಜನ ಸದಸ್ಯರು ಸೇರಿ ಶ್ರೀ ಗಜಾನನ ಯುವಕ ಸಂಘ ಅಂತ ರಚನೆ ಮಾಡಿ ಅದರಲ್ಲಿ 10 ಜನ ಮುಸ್ಲಿಂ ಸದಸ್ಯರು, 5 ಜನ ಹಿಂದೂ ಸದಸ್ಯರು ಸೇರಿ ಕಮಿಟಿ ರಚನೆ ಮಾಡಿಕೊಂಡು ಮುಸ್ಲಿಂ ಬಾಂಧವರು ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಹಿಂದೂ ಬಾಂಧವರು ಪೂಜೆಯನ್ನ ಸಲ್ಲಿಸುತ್ತಾ ಬಂದಿರುತ್ತಾರೆ. ಇವರ ಒಂದು ಸೌಹಾರ್ದತೆಯನ್ನ ಮೆಚ್ಚಿ ಈ ಹಿಂದೆ ರಟ್ಟೀಹಳ್ಳಿ ಪೊಲೀಸ್ ಠಾಣೆಯ ವತಿಯಿಂದ ಇವರಿಗೆ ಬಹುಮಾನ ನೀಡಿ ಕಮಿಟಿಯವರನ್ನ ಗೌರವಿಸಲಾಗಿತ್ತು. ಈ ಪ್ರತಿಷ್ಠಾಪನೆಯ ವಿಶೇಷತೆಯ ಬಗ್ಗೆ ಆ ಗ್ರಾಮದ ಜಮಾಲ್ ಸಾಬ್ ದೊಡ್ಮನಿ ಹಾಗೂ ಹನುಮಂತಗೌಡರ್ ಮರಿಗೌಡರ್, ನವಾಜ್ ಬೆನಕನಕೊಂಡ ಮಾತನಾಡಿ ಈ ಒಂದು ಗಣೇಶನ ಪ್ರತಿಷ್ಠಾಪನೆ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಕಮಿಟಿಯ ಸದಸ್ಯರಾದ ಮಂಜು ಮರಿಗೌಡರ್, ರಾಜು ತಿಮ್ಮನಕಟ್ಟಿ, ನವೀದ್ ದೊಡ್ಮನಿ, ಸುಹೇಲ್ ದೊಡ್ಮನಿ, ಅಮಿತ್ ದೊಡ್ಮನಿ, ರಾಜು ಚಂದಳ್ಳಿಯಾರ್, ನಿಸಾರ್ ದೊಡ್ಮನಿ, ಜೆಬಿ ಕಣ್ಮನಿ ಉಪಸ್ಥಿತರಿದ್ದರು. ವರದಿಗಾರರು Yallappa Marathe, A1 Kannada news, Hirekerur.
ನಮಸ್ತೆ.
ಈಗ ತಮ್ಮ ಹೆಸರು ಸರ್?
ನಮ್ಮ ಹೆಸರು ಜಮಾಲ್ ಸಾಬ್ ರಾಜ ಸಾಬ್ ದೊಡ್ಡಮನಿ ಅಂತ.
ಈಗ ಈ ಕುಡುಪಲಿ ಗ್ರಾಮದಲ್ಲಿ ಸುಮಾರು ಎಷ್ಟು ವರ್ಷದಿಂದ ಈ ಭಾವೈಕ್ಯತೆ ಗಣಪತಿಯನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಿ?
ಸರ್, ನಾವು ಸತತವಾಗಿ 35 ವರ್ಷಗಳ ಕಾಲ ರೀ ಎಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದನ ಮಾಡ್ತಾವ್ರಿ. 15 ಮಂದಿ ಮೆಂಬರ್ಸ್ ಅದಾವ್ರಿ. 15 ಮಂದಿಯಾಗ 5 ಮಂದಿ ಲಿಂಗಾಯತರ ಅದಾರ್ರಿ, ಇನ್ನು ಉಳಿದವರೆಲ್ಲ ಸಾಬ್ ಜನ ಐತ್ರಿ.
ನಿಮಗೆ ಈ ತರ ಗಣಪತಿ ಇಟ್ಟು ಈ ತರ ಮಾಡ್ಬೇಕು ಅಂತ
ಉತ್ಸಾಹ ಬಂತಂದ್ರ ನಮಗೆ ಗೌಡ್ರ ಅಂತಂದು ಫಸ್ಟಿಗೆ ಅವ್ರು 50 ರೂಪಾಯಿ ಗಣಪನ್ ಕೊಡ್ಸಿದ್ರಿ. ಅಲ್ಲಿಂದನ ಇಲ್ಲಿವರೆಗಿನ ಬಿಡ್ದಂಗ ಇಟ್ಕೊಂತ ಬಂದವ್ರಿ. ಆಮ್ಯಾಕ 3 ದಿನದಾಗ ಪ್ರಸಾದ ಮಾಡ್ತಾವ್ರಿ. ಪ್ರಸಾದ ಮಾಡಿ ಇಡೀ ಊರಿಗೆ ಪ್ರಸಾದ ಕೊಡ್ತಾವ್ರಿ. ನಮಗೆ ಈ ಗಣಪನ ಇಟ್ಟಳಿಂದ ಒಳ್ಳೇದಾಗೈತ್ರಿ. ಹಂಗಾಗಿ ನಾವು ಅದನ್ನ ಮುಂದುವರ್ಸ್ಕೊಂತ ಹೋಗ್ರಿ. ಇನ್ ಮುಂದೆ ನಮ್ಮ ಮಕ್ಕಳನ್ನು ಮುಂದುವರ್ಸ್ಕೊಂತ ಹೋಗ್ತಾರೆ.
ಎಷ್ಟು ವರ್ಷದಿಂದ ಈ ಗಜಾನನ ಮೂರ್ತಿಯನ್ನ ಪೂಜೆ ಮಾಡ್ತಾರೆ?
ಈಗ ನಾವು ಅವರೆಲ್ಲ ಸಣ್ಣ ಹುಡುಗರು ಇದ್ದವ್ರಿ ಸರ್. ನಮ್ಮನ್ನು ಬಂದು ಎಲ್ಲ ಗಣಪತಿ ಇರ್ತವೆ, ನಾವು ಹಿಂಗ್ ಮಾಡಿರಕತ್ರಿ ಗೌಡ್ರ ಅಂತ ಕೇಳಿದ್ರು. ನಾವು ಅವಾಗ ಮೈಕ್ ಬಾಡಿಗೆ ಮೈಕ್ ರೀ, ಗಣಪತಿ ಸಣ್ಣ ಪಟ್ಟಿ ರೀ, ಎಲ್ಲ ಹುಡುಗರಿಗೆಲ್ಲ ಹುರುಪ್ ಮಾಡಿ ಬೆಳ್ಸಿದೀವ್ರಿ ಅವ್ರನ್ನ. ಬೆಳ್ಸಿಂತ ಈಗ ಬಂದ್ಮ್ಯಾಲ ಮೈಕ್ ಸಹಿತ ಖರೀದಿ ಮಾಡಿದ್ರಿ ಅವರು. ಎಲ್ಲಾ ಟೇಪ್ ರಿಕಾರ್ಡ್ ಗಿಕಾರ್ಡ್ ಎಲ್ಲವನ್ನೂ ಮಾಡ್ಕೊಂಬರ್ರಿ. ಅದ ಅವತ್ತಿನಿಂದ ಇವತ್ತಿನವರೆಗಿನೂ ಒಟ್ಟ ಬಿಟ್ಟಲ್ರಿ. ಒಳ್ಳೇದಾಗೈತಿ. ಗಣಪನ ಇಟ್ಟ ಮೇಲೆ ಇಲ್ಲೇ ಕುಂದ್ರಸೋದ್ರಿ ಕಾಯಂ.
ಎಷ್ಟು ದಿನಕ್ಕೆ ವಿಸರ್ಜನೆ ಮಾಡ್ತಾರೆ?
ಏನ್ 5 ದಿವಸ ಮಾಡ್ತಾರೆ.
ಪ್ರಸಾದ ಕಾರ್ಯಕ್ರಮ?
ಪ್ರಸಾದ ಕಾರ್ಯಕ್ರಮ 3 ದಿವಸದಾಗ್ರಿ.
3 ದಿವಸ.
3 ದಿವಸದಾಗ
ಎಲ್ಲರೂ ಒಟ್ಟಿಗೆ ಸೇರಿ ಭಾವೈಕ್ಯತೆಯಿಂದ.
ಎಲ್ಲರೂ ಒಟ್ಟಿಗೆ ರೀ. ಯಾವ ಧಾನ್ಯ ವಗೈರೆ ಏನೇನು ಇಲ್ಲ ನೋಡ್ರಿ ಇವತ್ತಿನವರೆಗೆ. ಈಗನ ಮತ್ತೆ ಈ ಕಾನೂನು ಬದ್ಲಿ ಹಾಕ್ಯಂತ ಬಂದವ್ರಿ. DTH ಹಚ್ಚಿ ಕುಣಿದ್ರು ಸಹಿತಕ ಊರಲ್ಲಿ ಧಾನ್ಯ ವಗೈರೆ ಏನು ಇಲ್ರಿ.